ಕೊಳ್ಳೇಗಾಲ P S C C bank ನಿರ್ದೇಶಕರ ಚುನಾವಣೆಯಲ್ಲಿ ನಡೆದಂತಹ ಆ, ಈ ದಿನ ಸಾಲಗಾರರ ಕ್ಷೇತ್ರದಲ್ಲಿ ಆ, ಒಂಬತ್ತು ಮಂದಿ ಆಯ್ಕೆಯಾಗಿದ್ದಾರೆ. ಆ, ಇದರಲ್ಲಿ ತಿಮ್ಮರಾಜಪುರ ಪುಟ್ಟಣ್ಣವರ ಪುತ್ರ ಆ, ಮಹಾದೇವಸ್ವಾಮಿ ಸುರೇಶ್ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ ಮತ್ತು ಅತ್ಯಧಿಕ ಮತವನ್ನು ಪಡೆದಿದ್ದಾರೆ. ಎರಡನೇ ಸ್ಥಾನದಲ್ಲಿ ಕೊಳ್ಳೇಗಾಲ ಮಠದ ಬೀದಿ ಸಿ ಬಸವರಾಜ್ ಅವರು ಆ, ಹೆಚ್ಚಿನ ಮತವನ್ನು ಪಡೆದು ಆಯ್ಕೆಯಾಗಿದ್ದಾರೆ. ತಿಮ್ಮರಾಜಪುರ ಪುಟ್ಟಣ್ಣ ಅವರ ಪುತ್ರ ಸುರೇಶ್ ಮಾದೇವಸ್ವಾಮಿ ಅವರು ಸೀನಿಯರ್ ಮೆಂಬರ್ ಆಗಿದ್ದಾರೆ. ಅದರ ಮೊದಲಲ್ಲಿ ರಮೇಶ್ ಅವರು ಕೂಡ ಸೀನಿಯರ್ ಮೆಂಬರ್ ಅಂತ ಹೇಳ್ಬೋದು. ಮತ್ತು ಉಪಾಧ್ಯಕ್ಷರಾಗಿರುತ್ತ ಶೀಲಾ ಅವಿರೋಧವಾಗಿ ಆಯ್ಕೆಯಾಗಿರೋ ಶೀಲಾ ಅವರು ಕೂಡ ಸೀನಿಯರ್ ಮೆಂಬರ್ ಆಗ್ತಾರೆ. ಎರಡನೇ ಬಾರಿ ಅವರು ಆಯ್ಕೆಯಾಗಿರುವಂತಹದ್ದು. ಹಾಗಾಗಿ ಇನ್ನು ಉಳಿದಂತೆ ಎಲ್ಲರೂ ಕೂಡ ಹೊಸ ಮುಖಗಳು ಆ, ಮತ್ತು ಒಂದಷ್ಟು ಎಜುಕೇಟೆಡ್ಸ್ಗಳು ಗೆದ್ದಿದ್ದಾರೆ. ಹಾಗಾಗಿ ಹೊಸಬರನ್ನು ಆಯ್ಕೆ ಮಾಡಿರುವಂಥ P S C C bank ಈ ಮಟ್ಟ ಈ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಇನ್ನು ಐದು ವರ್ಷ ಉತ್ತಮ ಆಡಳಿತವನ್ನು ಮಾಡುವ ನಿಟ್ಟಿನಲ್ಲಿ ಯಾವ ರೀತಿ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡುತ್ತೆ ಅಂತ ಕಾದು ನೋಡಬೇಕಾಗಿದೆ. ಹಾಗಾಗಿ ಇವತ್ತು ನಡೆದಂಥ ಚುನಾವಣೆ ಭರ್ಜರಿ ಹೋ- ಹೋರಾಟಗಳು ನಡೀತು ಮತ್ತು ಈ ಬಾರಿ ವಿ ಐಡೆಂಟಿ ಕಾರ್ಡ್ಗಳನ್ನು ಸಹ ವಿತರಣೆ ಮಾಡ್ತು ಪಿ ಎಸ್ ಸಿ ಸಿ ಬ್ಯಾಂಕಿಂದ ನಿರ್ದೇಶಕರುಗಳಿಗೆ. ಮತ್ತು ಮತಗಳ ಸಂಖ್ಯೆ ಕೂಡ ಈ ಬಾರಿ ಜಾಸ್ತಿ ಇತ್ತು ಮತ್ತು ಮತದಾನವೂ ಕೂಡ ಜಾಸ್ತಿ ಆಯಿತು. ಮತ್ತು ಅಚ್ಚುಕಟ್ಟಾಗಿ ಎಲ್ಲ ಕಡೆ ವ್ಯವಸ್ಥಿತವಾಗಿ ಚುನಾವಣೆ ಸಂಬಂಧಪಟ್ಟಂತೆ ಎಲ್ಲ ಪೂರ್ವ ಸಿದ್ಧತೆಗಳು ಕೂಡ ಬಹಳ ಚೆನ್ನಾಗಿ ನಡೀತು. ಪುನರಾಯ್ಕೆ ಬಸಿದ್ದಂತಹ ಸೋಮಶೇಖರ್, ಪಿ ಸೋಮಶೇಖರ್ ಮತ್ತು ಕೆಂಪನಪಾಳ್ಯ ಮಹೇಶ, ರಕ್ಕಸನಪಾಳ್ಯ ಪ- ಮಹೇಶ ಮತ್ತು ಸೀನಿಯರ್ ರಾಜಕಾರಣಿಯಾಗಿರುವಂಥ ಬೋಳೆಗೌಡರು, ಬಸ್ತಿಪುರ ಬೋಳೆಗೌಡರು ಕೂಡ, ಅಣಗಳ್ಳಿ ಬಸವರಾಜು ಅವರ ಪತ್ನಿ ಆ, ಗೆದ್ದಿದ್ದಾರೆ ವಿರೋಧಿಯಾಗಿ. ಈಗ ಅಣಗಳ್ಳಿ ಬಸವರಾಜು ಅವರು ಪರಾಭವಗೊಂಡಿದ್ದಾರೆ. ಆ, ಒಂದಷ್ಟು ಬಿ ಜೆ ಪಿ ಬೆಂಬಲಿತವಾಗಿ ರಾಜಕಾರಣ ಮಾಡ್ತಿದ್ದಂಥವ್ರು ಯಾರೂ ಆಯ್ಕೆ ಆಗಂಗೆ ಕಾಣ್ತಿಲ್ಲ. ಆ, ಲಿಂಗನಾಪುರ ಬಸವರಾಜ್ ಅವರು ಪಕ್ಕ ಬಿ ಜೆ ಪಿ ಮುಖಂಡರು, ಅವರು ಕೂಡ ಆ, ಪರಾಭವಗೊಂಡಿದ್ದಾರೆ. ಆ, ಸಾಲಗಾರರಲ್ಲದ ಕ್ಷೇತ್ರ ಸ್ಪರ್ಧೆ ಮಾಡಿದ್ರು ಅವರು, ಹಾಗಾಗಿ ಅವರು ಸೋತಿದ್ದಾರೆ. ಆ, ಹಂಪಾಪುರ ನಟರಾಜ್ ಅವರು ಕೂಡ ಆ, ಎರಡನೇ ಸ್ಥಾನದಲ್ಲಿ ಅರವತ್ತೊಂದು ಮತ ಪಡೆದು ಸಾಲಗಾರ ಕ್ಷೇತ್ರದಲ್ಲಿ ಸೋತಿದ್ದಾರೆ. ರಾಜಶೇಖರ್ ಬಹಳ ಸದ್ದುಗದ್ದಲವಿಲ್ಲದೆ ಸೈಲೆಂಟಾಗಿ ವೈಲೆಂಟಾಗಿ ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ಮತವನ್ನು ಸೆಳೆಯುವಲ್ಲಿ, ಎಂಬತ್ತೊಂದು ಮತವನ್ನು ಪಡೆಯುವಲ್ಲಿ ಭಾರಿ ಯಶಸ್ವಿಯಾಗಿದ್ದಾರೆ. ಕೊಳ್ಳೇಗಾಲ ಭೀಮನಗರದ ನಿವಾಸಿಯಾಗಿರುವಂಥ ರಾಜಶೇಖರ್ ಅವರು ಆ, ಎಲ್ಲರೊಂದಿಗೆ ಬೆರೆತು ಗೆದ್ದಿದ್ದಾರೆ.
ಇವತ್ತಿನ ನಡೆದಂಥ ಪಿ ಎ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಗೌರವಾನ್ವಿತ ಮತ ಬಾಂಧವರು ಒಂದು ಆಶಯ
ಇರಿ, ನಾವು ಮಾತಾಡ್ತಾ ಇದ್ದೀನಿ, ಇರಿ ಒಂದು ನಿಮಿಷ ಇರಿ, ಮಾತಾಡ್ತಾರೆ.
ಇಟ್ಕೊಂಡು ಚುನಾವಣೆಯಲ್ಲಿ ನಮ್ಮನ್ನ ಮತ ಚಲಾಯಿಸುವುದರ ಪುರ- ಮೂಲಕ ಆಯ್ಕೆ ಮಾಡಿದ್ದಾರೆ. ಅವರ ಗೌರವಕ್ಕೆ ಧಕ್ಕೆ ಬರದ ರೀತಿಯಾಗಿ ನಾವು ಎಲ್ಲರೂ ಕೂಡ ಪಿ ಎಸ್ ಎಸ್ ಬ್ಯಾಂಕ್ನ ಅಭಿವೃದ್ಧಿಗೆ ದುಡಿದು ರೈತರಿಗೆ ಒಳ್ಳೆಯ ಕೆಲಸ ಮಾಡ್ತೀವಿ, ಜನಸಾಮಾನ್ಯರಿಗೆ ಒಳ್ಳೇದು ಮಾಡಿ ಬಯಸ್ತೀವಿ ಅಂತ ಹೇಳ್ತಾ ನಮ್ಮೆಲ್ಲರ ಪರವಾಗಿ ಮತ್ತೆ ಪ್ರತಿ ಗ್ರಾಮದಿಂದಲೂ ಕೂಡ ನಮ್ಮ ಸರ್ವ ಸದಸ್ಯರುಗಳು ನಮ್ಮನ್ನ ಚುನಾಯಿತರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ಹಾಗೇನೆ ನಮಗೆ ತುಡಿದಂತ ಏನು ಮುಖಂಡರುಗಳು, ಕಾರ್ಯಕರ್ತರುಗಳು, ನಮ್ಮ ಸ್ನೇಹಿತರು, ವಿಶ್ವಾಸಿಗಳು, ಅವರಿಗೆಲ್ಲರೂ ಕೂಡ ನಾವು ಕೃತಜ್ಞತೆಗಳನ್ನು ತಿಳಿಸ್ತಾ ಅವರಿಗೆ ಆಭಾರಿಯಾಗಿರ್ತೀವಿ. ಬ್ಯಾಂಕಿನ ಅಭಿವೃದ್ಧಿ ಕಡೆ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಒಕ್ಕೂಟ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ಮತಬಾಂಧವರಿಗೆ ಮತ್ತೆ ನಾವು ಪರ ಪಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲರಿಗೂ ಕೂಡ ಗೌರವಪೂರ್ಣವಾಗಿ ಅವರುಗಳಿಗೆ ನಮಸ್ಕಾರ ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ಅಲ್ಲಿ ಸಾಧಕ ಬಾಧಕ ಮತ್ತೆ ಅಲ್ಲಿ ಆಗು ಹೋಗುಗಳೆಲ್ಲ ನಾವು ತಿಳಿಬೇಕು. ತಿಳಿದ ಮೇಲೆ ರೈತರ ಪರವಾಗಿ ಆಗಲಿ, ಸಾರ್ವಜನಿಕ ಪರವಾಗಿ ಆಗಲಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೀವಿ. ಅಲ್ಲಿ ಎಲ್ಲ ಎಜುಕೇಟೆಡ್ಗಳು ಈ ಸರಿ ಹೋಗ್ತಾ ಇರೋದು ಎಲ್ಲ ಪ್ರಾಮಾಣಿಕವಾಗಿ ನಿಮ್ಮ ಜನರು ಮೆಚ್ಚುವಂತ ಕೆಲಸ ಕಾರ್ಯಗಳನ್ನು ನಾವು ಅಲ್ಲಿ ಮಾಡ್ತೀವಿ. ಹಾಗಾಗಿ ಆ ನಂಬಿಕೆ ಇಟ್ಟು ನೀವು ಆ, ಮಾಧ್ಯಮದವರು ಆ ವಿಚಾರಗಳನ್ನ ನೀವು ಪೇಪರ್ನಲ್ಲಿ ತೋರಿಸ್ಬೇಕು ನೀವು, ಆಯ್ತಾ? ನಾವಾಗಿ ಪ್ರಾಮಾಣಿಕವಾಗಿ ಮಾಡ್ತೀವಿ. ಇನ್ನು ಮುಂದೆ ಯಾವುದೇ ಆದಂತ ಕೆಲಸ ಕಾರ್ಯಗಳು ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮಾತಾ ಮಾತನ್ನು ಹೇಳಿ ನನ್ನ ನಮಸ್ಕಾರ ಮುಗಿಸ್ತೇನೆ.
ಇದರ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಗಳಿಸಿದ ಮತಗಳು ಈ ಕೆಳಕಂಡಂತೆ ಇರುತ್ತದೆ. ಸಾಮಾನ್ಯ ಸ್ಥಾನ ಎ ಇಬ್ರಾಹಿಂ ಬೇಗ್ ನೂರ ಮೂವತ್ತೆಂಟು, ಎಂಪಿ ಇಂದ್ರ ನಾನೂರ ಐವತ್ಮೂರು, ಪಿ ಜಗದೀಶ್ ತೊಂಬತ್ತೇಳು, ಎಂಕೆ ಪುಟ್ಟಸ್ವಾಮಿ ಮುನ್ನೂರ ತೊಂಬತ್ತೊಂಬತ್ತು, ಎಂಇ ಬಸವರಾಜು ನೂರ ಎಪ್ಪತ್ನಾಲ್ಕು, ಬೋಳೇಗೌಡ ಮುನ್ನೂರ ಎಂಬತ್ತಾರು, ಎನ್ ಮಹದೇವಸ್ವಾಮಿ ಮುನ್ನೂರ ಎಂಬತ್ತೊಂದು, ಮಹದೇವಸ್ವಾಮಿ ಪಿ ಉರುಫ್ ಸುರೇಶ್ ಐನೂರ ಎಂಬತ್ಮೂರು, ಮಹೇಶ್ ಮುನ್ನೂರ ಅರವತ್ತೊಂದು, ಎಸ್ ರವಿಕುಮಾರ್ ನಾನೂರ ಐವತ್ತೆಂಟು, ಎಂ ಶೇಖರ್ ನಾನೂರ ಅರವತ್ತೊಂಬತ್ತು, ಸಿದ್ದಪ್ಪಸ್ವಾಮಿ ಮುನ್ನೂರ ಎಂಬತ್ತೇಳು. ಹಿಂದುಳಿದ ಪ್ರವರ್ಗ ಎ ಎಸ್ ಆಲ್ಬರ್ಟ್ ಮನೋಹರ್ ನೂರ ಇಪ್ಪತ್ತೆರಡು, ಮಹೇಶ್ ಎಂ ಮುನ್ನೂರ ಎಂಬತ್ತೇಳು, ಮಾದೇಶ್ ನೂರ ನಲವತ್ಮೂರು, ಎಸ್ ರಮೇಶ ನಾನೂರ ಅರವತ್ಮೂರು. ಹಿಂದುಳಿದ ಪ್ರವರ್ಗ ಬಿ ಸಿ ಬಸವರಾಜು ಐನೂರ ಮೂವತ್ನಾಲ್ಕು, ಮಹೇಶ್ ಕೆಎಸ್ ನಾನೂರ ಏಳು. ಪರಿಶಿಷ್ಟ ಜಾತಿ ಮೀಸಲು ಪಿ ಕೃಷ್ಣರಾಜು ತೊಂಬತ್ತೊಂದು, ಬಸವರಾಜು ಎಂ ಮುನ್ನೂರ ಇಪ್ಪತ್ತು, ಮಂಜುನಾಥ್ ಬಿ ನಾನೂರ ಇಪ್ಪತ್ತೆರಡು, ಎಂ ಶಿವಮೂರ್ತಿ ಎಂಬತ್ತೆಂಟು, ಬಿ ಶಿವರಾಜು ಐವತ್ತೈದು, ಪಿ ಸೋಮಶೇಖರ್ ಇನ್ನೂರ ಐವತ್ತೆಂಟು. ಪರಿಶಿಷ್ಟ ಪಂಗಡ ಮೀಸಲು ಎಂ ಮಹೇಶ್ ಮುನ್ನೂರ ಐವತ್ತೊಂಬತ್ತು, ಲೋಕೇಶ್ ಮುನ್ನೂರ ತೊಂಬತ್ತೈದು. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕೊಳ್ಳೇಗಾಲ, ಚಾಮರಾಜನಗರ ಜಿಲ್ಲೆ ಇದರ ಆಡಳಿತ ಮಂಡಳಿಗೆ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅತ್ಯಧಿಕ ಮತಗಳಿಂದ ಹಾಗೂ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಸಾಮಾನ್ಯ ಸ್ಥಾನ ಮಹದೇವಸ್ವಾಮಿ ಪಿ ಉರುಫ್ Suresh, M Shekhar, S Ravikumar, M P Indra, M K Puttaswamy. ಮಹಿಳಾ ಮೀಸಲು ಸ್ಥಾನ ಅವಿರೋಧ ಆಯ್ಕೆ ಎಂಎಸ್ ಅನ್ನಪೂರ್ಣ, ಶೀಲಾ ಎಂ. ಪ್ರವರ್ಗ ಎ ಮೀಸಲು ಎಸ್ ರಮೇಶ, ಪ್ರವರ್ಗ ಬಿ ಮೀಸಲು ಸಿ ಬಸವರಾಜು, ಪರಿಶಿಷ್ಟ ಜಾತಿ ಮೀಸಲು ಮಂಜುನಾಥ್ ಬಿ, ಪರಿಶಿಷ್ಟ ಪಂಗಡ ಮೀಸಲು ಲೋಕೇಶ್, ಸಾಲಗಾರರಲ್ಲದ ಕ್ಷೇತ್ರ ರಾಜಶೇಖರ್.
ಮುಳ್ಳೂರಿಂದ ಸ್ಪರ್ಧೆ ಮಾಡಿದಂಥವರು ಮೂವರು ಅಭ್ಯರ್ಥಿಗಳು ದಿಗ್ವಿಜಯವನ್ನು ಸಾಧಿಸಿದ್ದಾರೆ. ಮುಳ್ಳೂರು ಇಂದ್ರ ಆಗ್ಬೋದು, ಮಂಜುನಾಥ್ ಆಗ್ಬೋದು. ಮಂಜುನಾಥ್ಗೂ ಕೂಡ ಇದು ಪ್ರಥಮ ಚುನಾವಣೆ ಈ ಕ್ಷೇತ್ರದಲ್ಲಿ, ಇಂದ್ರವ್ರಿಗೂ ಪ್ರಥಮ ಚುನಾವಣೆ, ಮತ್ತು ಪುಟ್ಟಸ್ವಾಮಿ, ಹೀಗೆ ಶೇಖರ್ ಇವರೆಲ್ಲ ಗೆದ್ದಿದ್ದಾರೆ ಇಲ್ಲಿ ಈ ಟೀಮು. ಹಾಗಾಗಿ ಮೂರ್ನಾಲ್ಕು ಜನ ಈ ಟೀಮಲ್ಲೂ ಕೂಡ ಲೋಕೇಶ್ ಸೇರಿದಂತೆ ಇವರು ಒಂದು ನಾಲ್ಕೈದು ಜನ ಟೀಮ್ ಮಾಡ್ಕೊಂಡಿದ್ದರು. ಇವರು ಒಂದು ಐದಾರು ನಾಲ್ಕೈದು ಜನ ಗೆದ್ದಿದ್ದಾರೆ ಇಲ್ಲಿ, ಮೂರ್ನಾಲ್ಕು ಜನ. ಆದರೂ ಮುಳ್ಳೂರಲ್ಲಿ ಅತಿ ಹೆಚ್ಚು ಶ್ರಮ ಈ ಟೀಮಲ್ಲಿ ಕೂಡ ಬಿದ್ದಿದೆ. ಮತ್ತು ಇದಕ್ಕೆ ಪ್ರತಿಸ್ಪರ್ಧೆಯಾಗಿರುವಂಥ ಒಂದು ಟೀಮು, ಇವರಲ್ಲೂ ಕೂಡ ಬಹಳಷ್ಟು ಜನ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇಲ್ಲಿ ಒಟ್ಟು ಒಂಬತ್ತು ಜನ ಸುಶೀಲವಾಗಿ ಗೆದ್ದಿದ್ದಾರೆ. ನೋಡೋಣ, ಇನ್ನು ಅಧ್ಯಕ್ಷರ ಆಯ್ಕೆ, ಉಪಾಧ್ಯಕ್ಷ ಆಯ್ಕೆ ಎಲ್ಲ ನಡೀಬೇಕು, ಇದನ್ನೆಲ್ಲ ಕಾದು ನೋಡಬೇಕು ಹೇಗೆ ನಡೀತದೆ ಅಂತ. ಅದರ ಪ್ರಕ್ರಿಯೆ ನಡೆಯುವ ಮುನ್ನ ದಿಗ್ವಿಜಯ ಸಾಧಿಸಿರುವಂತಹ ಎಲ್ಲ ಅಭ್ಯರ್ಥಿಗಳನ್ನು ಪ್ರತಿಯೊಬ್ಬ ಅವರ ಬೆಂಬಲಿಗರು, ಮುಖಂಡರುಗಳು, ಪರಿಶ್ರಮ ಪಟ್ಟವರು ಎಲ್ಲರೂ ಕೂಡ ಅವ್ರನ್ನ ಅಭಿನಂದನೆ ಸಲ್ಲಿಸಿದ್ರು. ಸೋತವರು ಕೂಡ ಒಂದು ಹತ್ತಿರದ ಕಡಿಮೆ ಅಂತರದಲ್ಲಿ, ಸ್ವಲ್ಪ ಕಡಿಮೆ ಅಂತರಗಳ ಮತಗಳಲ್ಲೂ ಕೂಡ ಕೆಲವರು ಪರಾಭವಗೊಂಡಿದ್ದಾರೆ. ರಾಜಕಾರಣದ ಸಕ್ರಿಯಾಗಿದ್ದಂಥವ್ರು ಅವರು ಕೂಡ ಹೊಸ ಮುಖಗಳನ್ನು ಆಯ್ಕೆ ಮಾಡ ಮಾಡಿದ್ದಾರೆ ಅನ್ನೋದೊಂದು ವಿಶೇಷ ಇಲ್ಲಿ. ಹೊಸಬರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದೇ ಸಮಾಜದಲ್ಲಿ ಆಗ್ಬೋದು, ಯಾರೇ ಆಗ್ಬೋದು, ಹೆಚ್ಚಿದೆ. ಮತ್ತು ಲಿಂಗಾಯತ ಸಮಾಜದಿಂದ ಆರು ಮಂದಿ ಈ ಬಾರಿ ಇಲ್ಲಿ ಜಯಗಳಿಸಿದ್ದಾರೆ. ಒಂಬತ್ತು, ಒಂದು, ಎರಡು, ಹನ್ನೊಂದು, ಒಟ್ಟು ಹದಿಮೂ ಹನ್ನೆರಡು, ಹತ್ತು ಪ್ಲಸ್ ಎರಡು, ಹನ್ನೆರಡು ಜನ ಆಯ್ಕೆಯಲ್ಲಿ ಐದು ಜನ, ಆರು ಜನ ಲಿಂಗಾಯತ್ಸು ಲಿಂಗಾಯತ ಸಂಬಂಧಪಟ್ಟ ಸಮಾಜದ ಮುಖಂಡರುಗಳು ಇಲ್ಲಿ ಜಯಶೀಲರಾಗಿದ್ದಾರೆ ಈ ಬಾರಿ. ಪರಿಶಿಷ್ಟ ಜಾತಿ ಮೀಸಲು ಅಭ್ಯರ್ಥಿಗಳು ಕೂಡ ಒಂದು ಮೂರು ನಾಲ್ಕು ಜನ ಗೆದ್ದಿದ್ದಾರೆ. ಮತ್ತು ರಮೇಶ್ ಅವರು ಹಿಂದುಳಿದ ವರ್ಗದಿಂದ ಒಬ್ಬರು ಗೆದ್ದಿದ್ದಾರೆ. ಹೀಗೆ ಎಲ್ಲ ಪಟ್ಟಿಗಳು ಕೂಡ ಈಗ.